ಇನ್ನು ಈ ದೇವನಹಳ್ಳಿ ವಿಷಯಕ್ಕೆ ಬರೋಣ. ನೋಡಿ, ಮುಖ್ಯಮಂತ್ರಿಗಳು ಸಭೆ ಕರೆದು ಒಂದು ಮಾತು ಹೇಳಿದ್ದಾರೆ, ನಾವು ಜನಪರವಾದ ನಿರ್ಧಾರ ತಗೋಬೇಕು ಅಂತಿದ್ದೀವಿ, ಆದ್ರೆ ಅದರಲ್ಲಿ ಒಂದು ಕಾನೂನಿನ ಒಂದಷ್ಟು ಕಷ್ಟಗಳಿವೆ, ಅದನ್ನ ನಾನು 15ನೇ ತಾರೀಕು ಹೇಳ್ತೀನಿ ಅಂತ ಹೇಳಿದ್ದಾರೆ. ಈ ಮಧ್ಯೆ ದೇವನಹಳ್ಳಿಯಲ್ಲಿ ಯಾರೋ ಒಂದಷ್ಟು ಕಿಡಿಗೇಡಿಗಳು, ಪುಡಾರಿಗಳು ಹೋಗ್ಬಿಟ್ಟು ನಿಮ್ಗೆ 3 ಕೋಟಿ ಕೊಡ್ತೀವಿ, ಸರ್ಕಾರದಿಂದ ಕಾನೂನು ಪ್ರಕಾರ ಕೊಡೋದು ತುಂಬಾ ಲೇಟ್ ಆಗುತ್ತೆ ಅಂತ ಏನೋ ಒಡೆಯೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆಮೇಲೆ ಇಡೀ ಏರಿಯಾನ ಗ್ರೀನ್ ಬೆಲ್ಟ್ ಮಾಡ್ತೀವಿ, ಇನ್ನೊಂದು 25 ವರ್ಷ ನೀವು ಮಾರಕ್ಕಾಗಲ್ಲ ಅಂತ ಯಾರೋ ಮಾಡ್ತಿದಾರಂತೆ. ಅವ್ರೇನಾದ್ರು ನಿಮಗೆ ಪರಿಚಯ ಇದ್ರೆ ಈ ತರ ತಪ್ಪೆಲ್ಲ ಮಾಡಬೇಡ ಅಂತ ಹೇಳಿ. ನಿವೃತ್ತ ನ್ಯಾಯಾಧೀಶರಿದ್ದಾರೆ ಗೋಪಾಲ್ ಗೌಡ್ರು, ಯಾರು ಗೊತ್ತಾ? ಬೆಂಗಾಲ್ನಲ್ಲಿ 1,000 ಎಕರೆಗೂ ಮೇಲಿರೋ ಭೂಮಿ ರೈತರಿಗೆ ಕೊಡಬೇಕು ಅಂತ ಐತಿಹಾಸಿಕ ತೀರ್ಪು ಕೊಟ್ಟವರು, ಸಂವಿಧಾನ ಗೊತ್ತಿರೋ. ನೋಡಿ, ಜನರಿಂದ ಆಯ್ದ ಪ್ರತಿನಿಧಿ ನೀವು, ಒಂದ್ ಸ್ವಲ್ಪ ಜವಾಬ್ದಾರಿಯಿಂದ ಇರಿ. ಹಾ, ಸಿಗೋಣ 15ನೇ ತಾರೀಕು, ಮಾತಾಡೋಣ. ಓಕೆ ಪಾಟೀಲ್ರೆ, ಸಿಗ್ತೀನಿ 15ನೇ ತಾರೀಕು. ಬಾಯ್.